ಚಂದಕ್ಕಿಂತ ಚಂದ ನೀನೆ ಸುಂದರ.
ಹಲೋ ಮಾತ್ರೆಗಳೇ, ನಮಸ್ಕಾರ. Welcome back to Divya Hariprasad YouTube channel. ದೂರ ಅದು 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 ಲೇ. ಅದು ಅದು ಎಂಕುಲುಂಡತೆ ಎಂಕುಲ ಇಲ್ಲ ಅಪ್ಪನಂಚಿ ಬತ್ತಿತ್ತ. ಅಲ್ಪ ಗುವೆಲ್ಗ್ ರಿಂಗ್ ಪಾಡೊಡತ, ಅವು ರೆಡಿ ಅಲ್ಪನೆ ಮಲ್ತೊಂದಿತ್ತೆರ್. ಅಂಚ ಐನ್ ತೂಕ ಅಂದ್ ಬತ್ತಿತ್ತ. ಅಲ್ಪ ಇಂಚ ಆವೊಂದಿತ್ತುಂಡು ತೂಲೆ. ಉಂದುಂಡತೆ ಎಂಕ್ ಫೋಟೋ ಶೂಟ್ ಇತ್ತುಂಡು. ಅಂಚ ಯಾನ್ ಮೇಕ್ ಓವರ್ ಮಲ್ದಿನಿ ಕೇರಳ ಸ್ಟೈಲ್ ದ ಬ್ರೈಡ್ನ. ಸೊ ಅಂಚ ಅದು ತೂಲೆ ಎಂಚ ಆತುಂಡು ತೂಲೆ. ಅವ್ಲು ಫೋಟೋಸ್ ಎಡ್ಡೆ ಎಡ್ಡೆ ಕ್ಲಿಪ್ಸ್ ನಮ್ಮ ಪುರಲ್ದಾನೆ ರವಿರಾಜ್ ಪಂದ್ ಆರ್ ಫೋಟೋಗ್ರಫಿ ಮಂತೊಂದಿತ್ತೆರ್. ಸೊ ಅಪಗ ಯಾನ್ ಒಂಜಿ ವೀಡಿಯೋ ದೆತ್ತಿನಿ. ಅಲ್ಪ ಜಾಸ್ತಿ ವೀಡಿಯೋ ಮಲ್ಪರೆ ಆಯಿಜಿ. ಆಂಡಲ ಒಂಜಿ ಯಾನ್ ಅರ್ಡ ಮಾಡೆಲ್ಡ್ ಒಂಜಿ ಪಾತೆರ್ಪಾಯೆ. ಅರ್ನ ಬಾಯಿಡೆ ನಿಕುಲು ಒಂಚೂರು ಕೇನ್ಲೆ ಎನ್ನ ಮೇಕ್ ಓವರ್ ಎಂಚ ಆತುಂಡು ಪಂದ್. ಲಾಗ್ ಎನ್ನ ಲಾಗ್ ಉಂಟು. ಎಂಚ ಆತ್ರೇನ ಮೇಕ್ ಓವರ್ ಫನ್?
ಮಸ್ತ್ ಖುಷಿ ಆಗ್ತದೆ. ಮಸ್ತ್ ಶೋಕ್ ತೋಜೊಂದುಲ್ಲೆ. ಫುಲ್ ಹೈ ಮೇಕಪ್, ಹೇರ್ ಸ್ಟೈಲ್ ಅಂತೂ ಮಸ್ತ್ ಶೋಕ್ ಆತು. ಕೇರಳ ಸಾರಿ ಫಸ್ಟ್ ಟೈಮ್ ಯಾನ್ ಮಲ್ತದೆ. ಬಟ್ ಇಂಚ ಬ್ರೈಡ್ ಫಸ್ಟ್ ಟೈಮ್ ಉಂದು.
ಅಂದ?
ಮಸ್ತ್ ಖುಷಿ ಆವೊಂದುಂಡು.
Okay, thank you.
ಉಂದು ಮನದಾನಿ ಎಂಕ್ ಪುತ್ತೂರ್ದಲ್ಪ ಒಂಜಿ ಬೈಕೆದ ಪೊಣ್ಣನ ಪಿದರ್ಪಾಯೆರೆ ಇತ್ತ್ಂಡ್. ಅಂಚ ಯಾನ್ ಅಡೆ ಪೋದಿತ್ತೆ. ಅರ್ನ ಮೇಕ್ ಓವರ್ ಇಂಚ ಇತ್ತ್ಂಡ್. ಜಲ್ಲಿ ತೂಲೆ, ಬಾರಿ ಶೋಕ್ ಬತ್ತಿತ್ತುಂಡು. ಎಂಕ್ ಮಾತ್ರ ಖುಷಿ ಆಂಡ್. ಅಂಚೆನೆ ಅವ್ಲು ಅರೆಗ್ಲ ಬಯಕೆದ ಪೊಣ್ಣಗ್ಲ ಖುಷಿ ಆಂಡ್. ಅಕಲ್ನ ಹೋಲ್ ಫ್ಯಾಮಿಲಿಗ್ ಮಾತೆರೆಗ್ಲ ಖುಷಿ ಆಂಡ್. ಮಾತೆರ್ಲ ಎಡ್ಡೆ ಆತುಂಡು ಪನೊಂದಿತ್ತೆರ್. ಸೊ ಮಸ್ತ್ ಎಂಕ್ ಖುಷಿ ಆಂಡ್ ಆನಿದ ದಿನ ತೂಲೆ. ಉಂದು ಎಂಕುಲು ಕುಡ್ಲ ಶೋರೂಮ್ ಪೋದಿತ್ತ. ದಾಯೆ ಪಂಡ ಎನ್ನ ಅಣ್ಣೆ ಪೊಸತ್ ಕಾರ್ ಗೆತೊಂಡೆ. ಅಂಚಾದ್ ಎಂಕುಲು ಆನಿ ಡೆಲಿವರಿ ಇತ್ತುಂಡು. ಸೊ ಅಂಚ ಹೋಲ್ ಫ್ಯಾಮಿಲಿ ಪೂರ ಎಂಕುಲು ಪೋದಿತ್ತ. ಉಂದುಂಡತೆ ಆನಿ ನೈಟ್ ಒಂಜಿ ಫಂಕ್ಷನ್ ಇತ್ತುಂಡು ಎನ್ನ ದೊಡ್ಡನ ಇಲ್ಲಡ್. ಅಂಚ ಅವ್ಲು ಎಂಕುಲು ಪೋದು ಮಸ್ತ್ ಖುಷಿ ಮಂತ, ಗಮ್ಮತ್ ಮಲ್ತ. ಸೊ ಐತ ಒಂಜಿ ಕ್ಲಿಪ್ಪಿಂಗ್ ಆ್ಯಡ್ ಮಂತೊಂದುಲ್ಲೆ ತೂಲೆ. ಏರೆ ಮಾತ ಈ ವಿಡಿಯೋನು ಇಷ್ಟ ಆಂಡ ತೂದು ಲೈಕ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ, ಅಂಚನೆ don't forget to subscribe ಅನ್ನೋದು. ಈ ವಿಡಿಯೋನು ಇಡೆಗ್ ಎಂಡ್ ಮಂತೊಂದುಲ್ಲೆ. Thank you for watching. Tata, bye bye.